Chhatrapati Modi Maharaj की जय! बोलो छत्रपति मोदी महाराज की जय! बोलो भारत माता की।
ನರೇಂದ್ರ ಮೋದಿ ಕಿ!
छत्रपति मोदी महाराज की जय! बोलो निर्मला सीताराम मैडम की।
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ಬೇಕು. ಜೈ ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತೀಯ ಜನತಾ ಪಾರ್ಟಿ ಕಿ.
ಮೋದಿ ಬೇಕು, ಶೋಭಾ ಬೇಡ.
ನೋಡುವ ದೃಶ್ಯಗಳಲ್ಲಿ ಬಂದಂತಹ ಎಲ್ಲರೂ ಕೂಡ ತಮ್ಮ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಬದಲಾವಣೆ ಒತ್ತಾಯ. ಉಡುಪಿ ಬಿಜೆಪಿ ಅಧ್ಯಕ್ಷ ಕಿಶೋರ್ ಕುಮಾರ್ ಅವರು ಒಂದು ಅವರ ಮೂಲಕ ಒಂದು ಒತ್ತಾಯವನ್ನು ಮಾಡ್ತಾ ಇರುವಂಥದ್ದು. ಕಳೆದ 2 ತಿಂಗಳಿನಿಂದ ಈ ಥರದ ವಿಚಾರ ಚರ್ಚೆಗಳು
ಬಂದಾಗ ಪಕ್ಷದ ಕಾರ್ಯಚಟುವಟಿಕೆಗಳು ನಡೆದು ಸಹಜ. ಆದರೆ ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯ 2024ರ ಈ ಚುನಾವಣೆಯಲ್ಲಿ ಸಹಜ ರೀತಿಯ ಕಾರ್ಯಗಳು ನಡೀತಾ ಇಲ್ಲ. ಯಾಕಂತ ಹೇಳಿದ್ರೆ, ಉಡುಪಿಯ ಮತದಾರರು, ಉಡುಪಿಯ ಕಾರ್ಯಕರ್ತರು ಬದಲಾವಣೆಯನ್ನು ಕೇಳ್ತಾ ಇದ್ದಾರೆ. ಯಾವಾಗ ನಮ್ಮ ಹಾಲಿ ಸಂಸದರ ಹತ್ರ ನಮ್ಮ ಊರಿನ ಸಮಸ್ಯೆಗಳನ್ನು ತೆಗೆದುಕೊಂಡು ಹೋದಾಗ, ನಮ್ಮ ಹಿರಿಯರನ್ನು, ಪಕ್ಷದ ಹಿರಿಯ ಕಾರ್ಯಕರ್ತರನ್ನು ಟೂ ಮಚ್ ಮಾತಾಡಬೇಡಿ, ವೈಯಕ್ತಿಕ ಮಾತಾಡಬೇಡಿ ಅನ್ನುವಂಥ ಮಾತು ದರ್ಪದಿಂದ ಯಾವಾಗ ಬರ್ತದೆ, ಆವಾಗ ನಾವೇನು ಆರಿಸಿ ಕಳಿಸಿದ್ದೇವೆ ನಮ್ಮ ಜನಪ್ರತಿನಿಧಿ ಅಂತ ಯಾರು ನಮ್ಮ ಪ್ರಧಾನಮಂತ್ರಿ, ಆದರಣೀಯ ಪ್ರಧಾನಮಂತ್ರಿಯವರ ಜೊತೆಯಾಗಿ ಕೆಲಸ ಮಾಡಬೇಕಂತ ಕಳಿಸಿದಂಥ ಅವರು ಒಬ್ಬ ಕಾರ್ಯಕರ್ತನಿಗೆ ಈ ಥರ ಮಾತಾಡುವಾಗ ಅದು ಮಾತಾಡಿ ಇನ್ನೊಮ್ಮೆ ಪೇಪರಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಇವರನ್ನ ಬಾಡಿಗೆ ಕಾರ್ಯಕರ್ತರು ಇವರು, ಇವರನ್ನ ಯಾರೋ ಹೊರಗಿನಿಂದ ಬಂದವರು ಮಾತಾಡಿಸ್ತಾ ಇದ್ದಾರೆ ಅಂತೇಳಿ. ಅದಕ್ಕೋಸ್ಕರ ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಮೂಲ ಕಾರ್ಯಕರ್ತರು ಜನಸಂಘದ ಕಥೆಗಳನ್ನು, ಆ ನೋವಿನ ಕಥೆಗಳನ್ನು, ಆ ನಮ್ಮ ಹಿರಿಯರು ಮಾಡಿದ ತ್ಯಾಗದ ಕಥೆಗಳನ್ನು ಕೇಳಿ ಓದಿ ನಾವು ಕಾರ್ಯಕರ್ತರಾಗಿ ಇವತ್ತಿದ್ದೇವೆ. ಅದು ಯಾರು ನಾಯಕರಾಗ್ತಾರೆ ಅವರಿಗೆ ನೆನಪೋಗಿದೆ ಅಂತೇಳಿ ಅದನ್ನು ತಿಳಿಸ್ಲಿಕ್ಕೋಸ್ಕರ ಎಚ್ಚರಿಕೆಯಿಂದ ಇನ್ನು ಕಾರ್ಯಕೆಲಸಗಳನ್ನು ಮಾಡಬೇಕು, ಬದಲಾವಣೆಯನ್ನು ಮಾಡಬೇಕನ್ನುವ ದೃಷ್ಟಿಯಿಂದ ಅವರಿಗೆ ಎಚ್ಚರಿಕೆಯ ಕರೆಗಂಟೆಯನ್ನು ಕೊಡಲಿಕ್ಕೆ ನಾವು ಕರಾವಳಿ ಭಾಗದಿಂದ, ಉಡುಪಿಯಿಂದ ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಿಗೆ ನಾವು ಮನವಿಯನ್ನು ಕೊಡಲಿಕ್ಕೆ ಬಂದದ್ದು.
ನಿಮ್ಮ ಇದೇನು, ಯಾರಿಗೆ?
ಯಾರಿಗೆ?
ಸ್ಥಳೀಯರಿಗೆ?
ಸ್ಥಳೀಯರದ್ದು ಯಾರಿಗೆ ಕೊಡ್ಬೇಕು ನಿಮ್ಮ ಹೆಸರು?
ನಾನು ವೈಯಕ್ತಿಕವಾಗಿ ನನ್ನ ಅಭ್ಯರ್ಥಿ ಯಾರಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ. ಆದರೆ ಇಲ್ಲಿ ನಮ್ಮ ಸ್ಥಳೀಯರಾದವರಿಗೆ ಕೊಡಬೇಕು. ಈಗ ಮಿತ್ರರಾದ ಪತ್ರಿಕೆ ಮಾಧ್ಯಮದವರು ಕೇಳಿದರು ಪ್ರಮೋದ್ ಮಧ್ವರಾಜರಿಗೆ ಅಂತೇಳಿ. ಅವ್ರು ಹೇಳಿದ್ದಕ್ಕೆ ನಾನು ಹೇಳಿದೆ, ಯಾರು ಸ್ಥಳೀಯವಾಗಿ ಕೊಡಬೇಕಂತ ಹೇಳುವಾಗ ಅವರ ಹೆಸರೇ ಮುನ್ನಡೆಗೆ ಬರ್ತದೆ. ನನ್ನ ಮನಸ್ಸಲ್ಲಿ ಒಂದು ಪ್ರಶ್ನೆ ಇದೆ, ಯಾಕೆ ಕೊಡಬಾರ್ದು ಅಂತೇಳಿ. ಅವ್ರಿಗೆ ಯಾಕೆ ಕೊಡಬಾರ್ದು? ಕಾರ್ಯಕರ್ತರ ಜೊತೆಯಾಗಿ ನಿಲ್ಲುವುದಾದರೆ, ಈ ಉಡುಪಿ ಚಿಕ್ಕಮಗಳೂರಿನ ಅಭಿವೃದ್ಧಿಯನ್ನು ಅವರು ಮುನ್ನಡೆಗೆ ತರುವುದಾದರೆ, ನರೇಂದ್ರ ಮೋದಿಜಿ ಜೊತೆಗೆ ರಾಷ್ಟ್ರೀಯ ವಿಚಾರದಲ್ಲಿ, ಹಿಂದುತ್ವದ ವಿಚಾರದಲ್ಲಿ ಯಾವುದೇ ರಾಜಿ ಆಗದೆ ನರೇಂದ್ರ ಮೋದಿ ಅವರೊಟ್ಟಿಗೆ ಕೆಲಸ ಮಾಡೋದಾದರೆ, ಯಾವತ್ತೂ ಕೂಡ ನರೇಂದ್ರ ಮೋದಿ ಅವರು ಹೇಳ್ತಾರೆ, ನಾನು ತಿನ್ನುವುದಿಲ್ಲ, ತಿನ್ನೋಕ್ಕೆ ಬಿಡುವುದಿಲ್ಲ ಅಂತೇಳಿ. ಹಾಗೆ ಅವರು ಕೂಡ ಆ ಲೆವೆಲಲ್ಲೇ ಇದ್ದಾರೆ ಇವತ್ತಿನವರೆಗೆ. ವೆಲ್ ಎಜುಕೇಟೆಡ್, ನಾನ್ ಕರಪ್ಟ್ ವ್ಯಕ್ತಿ. ಆದ ಕಾರಣ ನೀವು ಕೇಳಿದ್ದಕ್ಕೆ ನಾನು ಹೇಳ್ತಿದ್ದೇನೆ, ಖಂಡಿತವಾಗಿ ಅವರಿಗೆ ಕೊಡಬೇಕು.
ಮಲ್ಪೆ ಭಾಗದ ಒಂದಷ್ಟು ಜನ ಕಾರ್ಯಕರ್ತರು ಇವತ್ತು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಮನವಿಯಲ್ಲಿ ಏನಿದೆ ಕೇಳಿದರೆ, ಮುಂದಿನ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯನ್ನ, ಸ್ಥಳೀಯ ಅಭ್ಯರ್ಥಿಯನ್ನ ಹಾಕಬೇಕು ಅನ್ನುವಂಥ ಒಂದು ಇಚ್ಛೆ ಅವರು ವ್ಯಕ್ತಪಡಿಸಿದ್ದಾರೆ. ಆ ಮನವಿಯನ್ನು ಸ್ವೀಕಾರ ಮಾಡಲಾಗಿದೆ. ಅದನ್ನು ಪಕ್ಷದ ವರಿಷ್ಠರಿಗೆ ಅವರ ಗಮನಕ್ಕೆ ನಾನು ತರ್ತೇನೆ. ಮುಂದಿನ ನಿರ್ಧಾರ ಮತ್ತು ನಿಲುವು ವರಿಷ್ಠರದಾಗಿರ್ತದೆ. ಹಾಗಾಗಿ ಅವರ ಸ್ವೀಕೃತಿ, ಅವರು ಮಾಡಿದಂಥ ಮನವಿಯನ್ನ ಮೇಲಕ್ಕೆ ಕಳಿಸುವಂತ ಕೆಲಸ ಮಾತ್ರ. ತಯಾರಿ ನಮ್ಮದು ರಾಜಕೀಯ ಪಕ್ಷದಲ್ಲಿ ಬಿಜೆಪಿ ಭಿನ್ನ. ನಮ್ಮ ಸಂಘಟನೆ ಯಾವತ್ತೂ ರೆಡಿ ಇರ್ತದೆ. ಚುನಾವಣೆಗಾಗಿ ನಾವು 6 ತಿಂಗಳಿದೆ, ಒಂದು ವರ್ಷ ಇದೆ ಅಂತ ಹೇಳಿ ಕಾಯುವಂಥ ಪ್ರಮೇಯ ನಮಗೇನಿಲ್ಲ. ನಾವು 24 ಗಂಟೆಯಲ್ಲಿ ಚುನಾವಣೆ ಡಿಕ್ಲೇರ್ ಆದರೂ ನಮ್ಮ ಸಂಘಟನೆ ಗಟ್ಟಿ ಇರ್ತದೆ. ನಾವು ಚುನಾವಣೆಗೆ ಯಾವತ್ತೂ ತಯಾರಾಗಿರ್ತೇವೆ. ಹಾಗಾಗಿ ಚುನಾವಣೆಗಾಗಿ ವಿಶೇಷವಾದಂತ ತಾಲೀಮುಗಳಾಗ್ಲಿ ಅಥವಾ ಸಂಘಟನೆಗಳಾಗ್ಲಿ ಹಾಗೇನಿಲ್ಲ ನಮ್ಮಲ್ಲಿ. ಅದು ಈಗ ಕಾರ್ಯಕರ್ತರು ಭಿನ್ನ ಭಿನ್ನವಾದಂತ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಅದನ್ನ ಯಾವ ರೀತಿಯಲ್ಲಿ ಸ್ವೀಕಾರ ಮಾಡಬೇಕು, ಯಾವ ನಿರ್ಧಾರವನ್ನ ತಗೊಳ್ಬೇಕು ಅನ್ನುವಂಥದ್ದು ಅದಕ್ಕೆ ಪಕ್ಷದಲ್ಲಿ ಒಂದು ವ್ಯವಸ್ಥೆ ಇದೆ, ಒಂದು ಮಾನದಂಡ ಇದೆ. ಆ ತಂಡ ಅದರ ಬಗ್ಗೆ ಕೆಲಸ ಮಾಡಿ ಒಂದು ಸೂಕ್ತವಾದಂತ ನಿರ್ಧಾರವನ್ನ, ನಿರ್ದೇಶನವನ್ನ ನಮಗೆ ಕೊಡ್ತದೆ. ಅದನ್ನ ನಾವು ಪಾಲಿಸ್ತೇವೆ.
ಮೀನುಗಾರರಿಗೆ ಕೊಡ್ಬೇಕಂತ ಹೇಳ್ತಾ ಇದ್ದಾರೆ.
ಇಲ್ಲ, ಹಾಗೇನಿಲ್ಲ. ಹಾಗೆ ಜಾತಿ ಆಧಾರಿತ ರಾಜಕಾರಣ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಎಲ್ಲ ಜಾತಿಯವರಿಗೂ ಎಲ್ಲ ಕಡೆ ಪ್ರಾತಿನಿಧ್ಯ ಕೊಡ್ಲಿಕ್ಕೂ ಆಗುದಿಲ್ಲ. ಬಟ್ ಪರಿಗಣಿಸ್ತಾರೆ, ಬೇರೆ ಬೇರೆ ಮಾನದಂಡ ಇದೆ, ಅದನ್ನ ಪರಿಗಣಿಸ್ತಾರೆ. ಇವತ್ತು ಕೊಟ್ಟಂತ ಮನವಿ ಮೀನುಗಾರರಿಗೆ ಕೊಡ್ಬೇಕು ಅನ್ನುವಂಥದ್ದೇನಿಲ್ಲ ಅವರದ್ದು. ಅಭ್ಯರ್ಥಿನ ಬದಲು ಮಾಡ್ಬೇಕು ಅನ್ನೋದು ಬಿಟ್ರೆ ಜಾತಿ ಬಗ್ಗೆ ಮಾತಾಡ್ಲಿಲ್ಲ.
ಮೊನ್ನೆ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ ಮೀನುಗಾರರ ಮುಖಂಡರು ಎರಡು ಮೂರು ಜನ, ಮಂಗಳೂರಲ್ಲಿ ಮಾಡಿದ್ದಾರೆ, ಉಡುಪಿಯಲ್ಲಿ.
ಇಲ್ಲ, ನನ್ ಗಮನಕ್ಕಿಲ್ಲ. ಇವತ್ತು ಕೊಟ್ಟಂತ ಮನವಿಯಲ್ಲಿ ಅವರು ಆ ತರ ಯಾವುದನ್ನು ಉಲ್ಲೇಖ ಮಾಡಲಿಲ್ಲ.